ಪ್ರಿಯ ವೀಕ್ಷಕರೇ, ಕ್ರಿಸ್ಮಸ್ ಹಬ್ಬದ ವಿಶೇಷವಾಗಿ ತಮ್ಮೆಲ್ಲರೂ ಕೂಡ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಸನ್ಮಾನ್ಯ ರವೀಂದ್ರನಾಥ್ ದೊಡ್ಡಮೇಟಿ ಸರ್ ಅವರು ಈ ಕ್ರಿಸ್ಮಸ್ ಹಬ್ಬದ ಕುರಿತು ಹಾಗೂ ಯೇಸು ಕ್ರಿಸ್ತರ ಕುರಿತು ಒಂದು ಅದ್ಭುತವಾದಂತಹ ಕವಿತೆಯನ್ನ ರಚಿಸಿದ್ದಾರೆ. ಹಾಗಾದ್ರೆ ಇವತ್ತು ದಿವಸ ಆ ಕವಿತೆಯನ್ನ ವಾಚನ ಮಾಡ್ತಾ ಇದ್ದೀನಿ. ಈ ಕವಿತೆಯ ಶೀರ್ಷಿಕೆ ಬಂದು ಯೇಸು ಕ್ರಿಸ್ತ ಮತ್ತು ಗೊಲ್ಗತ್ತ. ಯೇಸು ಕ್ರಿಸ್ತ ಮತ್ತು ಗೊಲ್ಗತ್ತ ಅನ್ನುವಂತ ಈ ಶೀರ್ಷಿಕೆಯೊಂದಿಗೆ ಕವಿತೆ ವಾಚನ ಮಾಡ್ತಾ ಇದ್ದೀನಿ. ಎಂತಹ ಘೋರ ಶಿಕ್ಷೆಗೆ ಗುರಿ ಮಾಡಿದರು, ಎಂತಹ ಘೋರ ಶಿಕ್ಷೆಗೆ ಗುರಿ ಮಾಡಿದರು ಈ ಕರ್ಮರ ಜಗದೊಳಗೆ ದೇವಾ ನಿನಗೆ, ಈ ಕರ್ಮರ ಜಗದೊಳಗೆ ದೇವಾ ನಿನಗೆ. ನಿನ್ನಂತಹ ರಂಗವನ್ನ ಅರಿಯಲಿಲ್ಲ, ನಿನ್ನ ಅಂತರಂಗವನ್ನ ಅರಿಯಲಿಲ್ಲ, ಬಹಿರಂಗವನ್ನ ತಿಳಿಯಲಿಲ್ಲ. ನಿನ್ನ ಅಂತರಂಗವನ್ನ ಅರಿಯಲಿಲ್ಲ, ನಿನ್ನ ಬಹಿರಂಗವನ್ನ ತಿಳಿಯಲಿಲ್ಲ. ಒಳಗೆ ಹೊರಗೆ ಏಕವಾಗಿ ಬೆಳಗಿದ, ಒಳಗೆ ಹೊರಗೆ ಏಕವಾಗಿ ಬೆಳಗಿದ ಪ್ರೀತಿಯ ಹೃದಯ ಸೂರ್ಯನನ್ನು, ಪ್ರೀತಿಯ ಹೃದಯ ಸೂರ್ಯನನ್ನು ಕಾಣದ ಕುರುಡು ಕುರುಡು. ಕಠಿಣಾತಿ ಕಠಿಣ ಶಿಲೆಗಳನ್ನ ಕರಗಿಸುವ, ಕಠಿಣಾತಿ ಕಠಿಣ ಶಿಲೆಗಳನ್ನ ಕರಗಿಸುವ ನಿನ್ನಂತರಂಗದ, ನಿನ್ನಂತಃಕರಣದ ಧ್ವನಿಯನ್ನು ಕೇಳದ ಕಿವುಡು ಕಿವುಡು. ಮದಾಂಧ ಮಿದಸ್ಸುಗಳ, ಮದಾಂಧ ಮಿದಸ್ಸುಗಳ ದೇಹಗಳನ್ನ ಹೊತ್ತವರು, ದೇಹಗಳನ್ನ ಹೊತ್ತವರು. ನಿನ್ನ ಕೋಮಲ ಹೂವಿನ ದೇಹವನ್ನ, ನಿನ್ನ ಕೋಮಲ ಹೂವಿನ ದೇಹವನ್ನ ತಿವಿದು ತಿವಿದು ಹರಿದು ಹರಿದು ಕರ್ಣ ಕಠೋರ ಹೀನಾಯ, ಕರ್ಣ ಕಠೋರ ಹೀನಾಯ ಶಬ್ದಗಳಲ್ಲಿ ಜರಿದು ಜರಿದು ಉಗುಳಿ ಉಗುಳಿ ಅಪಮಾನಿಸಿದರು, ಉಗುಳಿ ಉಗುಳಿ ಅಪಮಾನಿಸಿದರು. ಅದೇ ದೇವಾ, ಅದೆಷ್ಟು ಸಂಕಟ ಪಟ್ಟೆ ದೇವ, ಅದೆಷ್ಟು ಸಂಕಟ ಪಟ್ಟೆ ದೇವ. ನಿರ್ಜೀವ ಬರ್ಲಿಗಳು, ನಿರ್ಜೀವ ಬರ್ಚಿಗಳು, ಈಟಿಗಳು, ಚಾವಟಿಗಳು, ನಿರ್ಜೀವ ಬರ್ಚಿಗಳು, ಈಟಿಗಳು, ಬಾವಟಿಗಳು ನಿನ್ನ ದೇಹ ಸ್ಪರ್ಶಿಸಿ ನಿನ್ನಂಶಗಳಲ್ಲಿ ಕರಗಿದವು, ನಿನ್ನಂಶಗಳಲ್ಲಿ ಕರಗಿದವು. ನಿನ್ನ ಅಂಗೈಗಳಲ್ಲಿ ಕಾಲುಗಳಲ್ಲಿ ಜಡಿ ಜಡಿದು ಚೂಪು, ನಿನ್ನ ಅಂಗೈಗಳಲ್ಲಿ ಕಾಲುಗಳಲ್ಲಿ ಜಡಿ ಜಡಿದ ಚೂಪು ಮೊಳೆಗಳು, ತಲೆಯ ಮೇಲೆ ಮುಳ್ಳಿನ ಕಿರೀಟದ, ತಲೆಯ ಮೇಲೆ ಮುಳ್ಳಿನ ಕಿರೀಟ. ಚುಚ್ಚುವ ಮುಳ್ಳುಗಳು ನೋವು ಕೊಟ್ಟವರು, ಚುಚ್ಚುವ ಮುಳ್ಳುಗಳು ನೋವು ಕೊಟ್ಟವರು, ನಾವಲ್ಲ ದೇವ, ನಾವಲ್ಲ ದೇವ ಎಂದು ಹೊಡೆತ ತಿಂದು ನಿನ್ನ ನೋವುಗಳಲ್ಲಿ ತಾವು ನರಳಿದವು ದೇವ, ನಿನ್ನ ನೋವುಗಳಲ್ಲಿ ತಾವು ನರಳಿದವು ದೇವ. ಅಷ್ಟಕ್ಕೂ ನೀನೇನು ಮಾಡಿದೆ ಅಂತ ತಪ್ಪನ್ನು, ಅಷ್ಟಕ್ಕೂ ನೀನೇನು ಮಾಡಿದೆ ಅಂತ ತಪ್ಪನ್ನು, ನಿನ್ನಂತೆ ಪರರನ್ನು ಕಾಣು ಎಂದದ್ದೇ, ನಿನ್ನಂತೆ ಪರರನ್ನು ಕಾಣು ಎಂದದ್ದೇ, ನಿನ್ನ ವೈರಿಗಳನ್ನು ಪ್ರೀತಿಸು ಎಂದದ್ದೇ, ನಿನ್ನ ವೈರಿಗಳನ್ನು ಪ್ರೀತಿಸು ಎಂದದ್ದೇ, ಅಸಹಾಯಕ ರೋಗಿಗಳನ್ನು ಆರೈಕೆ ಮಾಡಿದ್ದೆ, ಅಸಹಾಯಕ ರೋಗಿಗಳನ್ನು ಆರೈಕೆ ಮಾಡಿದ್ದೆ. ಮಕ್ಕಳನ್ನ ಎತ್ತಿಕೊಂಡು ಅಕ್ಷರ ಕಲಿಸಿದ್ದೆ, ಮಕ್ಕಳನ್ನ ಎತ್ತಿಕೊಂಡು ಅಕ್ಷರ ಕಲಿಸಿದ್ದೆ, ಮುಗ್ಧ ಪ್ರಾಣಿಗಳನ್ನ ಎತ್ತಿ ಮುದ್ದಾಡಿದ್ದೆ. ಮಕ್ಕಳನ್ನು ಎತ್ತಿಕೊಂಡು ಅಕ್ಷರ ಕಲಿಸಿದ್ದೆ, ಮುಗ್ಧ ಪ್ರಾಣಿಗಳನ್ನ ಎತ್ತಿ ಅಪ್ಪಿ ಮುದ್ದಾಡಿದ್ದೆ. ಮೈ ಮರೆತು ಹಾಡುತ್ತ ನಡೆಯುತ್ತ, ಮೈ ಮರೆತು ಹಾಡುತ್ತ ನಡೆಯುತ್ತ ನೊಂದರ ಸ್ವಾಂತವನ್ನ ಕೇಳಿತ್ತು. ಮೈ ಮರೆತು ಹಾಡುತ್ತ ನಡೆಯುತ್ತ ನೊಂದವರ ಸಾಂತ್ವನಗೊಳಿಸಿದ್ದೆ. ನೀನು ಹೋದ ಹೋದಲ್ಲಿ, ನೀನು ಹೋದ ಹೋದಲ್ಲಿ ದೇವರ ಮಗ ಎಂದು ಜನಸ್ತೋಮ ಪ್ರೀತಿ ತೋರಿಸಿದ್ದೆ. ನೀನು ಹೋದ ಹೋದಲ್ಲಿ ದೇವರ ಮಗ ಎಂದು ಜನ ಪ್ರೀತಿ ತೋರಿಸಿದ್ದೆ. ನೀನು ಎಲ್ಲರ ಜೊತೆ ನಗುತ್ತ ಊಟ ಮಾಡಿದ್ದೆ, ಎಲ್ಲರ ಜೊತೆ ಊಟ ಮಾಡಿದ್ದೆ ಕೊನೆ, ಎಲ್ಲರ ಜೊತೆ ನಗು ನಗುತ್ತ ಊಟ ಮಾಡಿದ್ದೆ ಕೊನೆ. ದೇವಾ, ಈ ಗೊಲ್ಗೊತ್ತ ಬೆಟ್ಟದ ಮೇಲೆ, ದೇವಾ, ಈ ಗೊಲ್ಗೊತ್ತ ಬೆಟ್ಟದ ಮೇಲೆ ಶಿಲುಬೆಗೇರಿದ ದುರಂತ, ಶಿಲುಬೆಗೇರಿದ ದುರಂತ ಕತೆಗೆ, ಶಿಲುಬೆಗೇರಿದ ದುರಂತ ಕತೆಗೆ. ರಕ್ತ ಹರಿಯುತ್ತಿದೆ ಭೂಮಿ ಮೇಲೆ ದೇವ, ರಕ್ತ ಹರಿಯುತ್ತಿದೆ ಭೂಮಿ ಮೇಲೆ ದೇವ, ಅದರೊಡನೆ ನಿನ್ನ ಅಂತರಂಗದ ಕರುಣೆ ಬೆರೆತು, ಅದರೊಡನೆ ನಿನ್ನ ಅಂತರಂಗದ ಕರುಣೆ ಬೆರೆತು, ನಿನ್ನ ಕ್ಷೀಣ ಧ್ವನಿಯಲ್ಲಿ ನಿನ್ನ ಮಾತು, ನಿನ್ನ ಕ್ಷೀಣ ಧ್ವನಿಯಲ್ಲಿ ನಿನ್ನ ಮಾತು, ಇವರಿಗೆ ಅರಿವಿಲ್ಲ, ಇವರಿಗೆ ಅರಿವಿಲ್ಲ, ತಾನೇನು ಮಾಡುತ್ತಿರೆಂಬುದು ತಿಳಿಯುತ್ತಿಲ್ಲ ಎಂದು ನೀನು ನಿನ್ನ ತಂದೆ ಮಹಾದೇವನಲ್ಲಿ, ಎಂದು ನೀನು ನಿನ್ನ ತಂದೆ ಮಹಾದೇವನಲ್ಲಿ ಮೊರೆ ಇಡುವುದನ್ನ ನೋಡಿ, ಮೊರೆ ಇಡುವುದನ್ನ ನೋಡಿ ಸೃಷ್ಟಿನೊಂದು ಉರ್ಗರ್ಷಿತು, ಸೃಷ್ಟಿನೊಂದು ಉಸಿರುಗರೆಯಿತು. ನಿನ್ನ ಯಾತನೆಗಳ ನೋಡಿದವರ ಕಣ್ಣೀರು ಕೋಡಿಯಾಗಿ, ನಿನ್ನ ಯಾತನೆಗಳ ನೋಡಿದವರ ಕಣ್ಣೀರು ಕೋಡಿಯಾಗಿ ಹರಿದು ನೆಂದು ಹೋದ ಗೊಲ್ಗೊತ್ತ ಬೆಟ್ಟ, ಹರಿದು ನೆಂದು ಹೋದ ಗೊಲ್ಗೊತ್ತ ಬೆಟ್ಟ ಹನಿ ಮಳೆಯಾಗಿ ನಿನ್ ಮೈ ತೊಳೆದು, ಹನಿ ಮಳೆಯಾಗಿ ನಿನ್ ಮೈ ತೊಳೆದು, ನಿನ್ನ ಗೂಡಿಸಿದ ಕಪ್ಪು ಬಟ್ಟೆಯಲ್ಲಿ, ನಿನ್ನ ಗೂಡಿಸಿದ ಕಪ್ಪು ಬಟ್ಟೆಯಲ್ಲಿ ಸುರಿದ ನಿನ್ನ ದೇಹದ ರಕ್ತ, ಸುರಿದ ನಿನ್ನ ದೇಹದ ರಕ್ತ ನಿನ್ನ ಕಂಬನಿಗಳಲ್ಲಿ ಬೆರೆತು, ನಿನ್ನ ಕಂಬನಿಗಳಲ್ಲಿ ಬೆರೆತು. ಸಾವು ನಿನ್ನ ಮೈ ಸವರುವ ಹೊತ್ತು, ಸಾವು ನಿನ್ನ ಮೈ ಸವರುವ ಹೊತ್ತು ನಿನ್ನ ಮುಖದ ದಯೆಗೆ ಕೊನೆಯ ಕ್ಷಣ ಎಂಬುದಿಲ್ಲ ದೇವ. ನಿನ್ನ ಮುಖದ ದಯೆಗೆ ಕೊನೆಯ ಕ್ಷಣವಿಲ್ಲ ದೇವ. ನಿನ್ನದು ನುಡಿದ ನುಡಿಗಳು, ನಿನ್ನದು ನುಡಿದ ನುಡಿಗಳು, ಕಣ್ಣೀರು ಸುರಿಸಬೇಡಿ ನನಗಾಗಿ, ಕಣ್ಣೀರು ಸುರಿಸಬೇಡಿ ನನಗಾಗಿ, ನಿಮ್ಮ ಮಕ್ಕಳಿಗಾಗಿ ದುಃಖಿಸಿ ಎಂದೇ, ನಿಮ್ಮ ಮಕ್ಕಳಿಗಾಗಿ ದುಃಖಿಸಿ ಎಂದೇ. ನಿನ್ನ ತಾಯಿ ಮನಸ್ಸಿಗೆ ಸಾವಿಲ್ಲ ದೇವ, ನಿನ್ನ ತಾಯಿ ಮನಸ್ಸಿಗೆ ಸಾವಿಲ್ಲ ದೇವ. ಬೆಟ್ಟದ ಮೇಲೆ ಶಿಲುಬೆಯಲ್ಲಿ ನಿಂತ ನಿನಗೆ, ಬೆಟ್ಟದ ಮೇಲೆ ಶಿಲುಬೆಯಲ್ಲಿ ನಿಂತ ನಿನಗೆ ಈ ಕುಬ್ಜ ಮನುಜರ ಕ್ಷುದ್ರ ಮನಸ್ಸುಗಳು, ಈ ಕುಬ್ಜ ಮನುಜರ ಕ್ಷುದ್ರ ಮನಸ್ಸುಗಳು ಅಮಾಯಕರೆಂದು ಕ್ಷಣ ಕ್ಷಣಕ್ಕೂ ಕ್ಷಮಿಸಿ ಕ್ಷಮಿಸಿ, ಅಮಾಯಕರೆಂದು ಕ್ಷಣ ಕ್ಷಣಕ್ಕೂ ಕ್ಷಮಿಸಿ ಕ್ಷಮಿಸಿ, ಮನುಷ್ಯತ್ವವನ್ನು ಬೆಳೆಸಿದೆ, ಗಗನವನ್ನು ಎತ್ತರಿಸಿದೆ, ಮನುಷ್ಯತ್ವವನ್ನು ಬೆಳಗಿಸಿದೆ, ಗಗನವನ್ನು ಎತ್ತರಿಸಿದೆ. ಪ್ರೀತಿಯನ್ನು ದೇವರಾಗಿಸಿ ದೇವರನ್ನ ಪ್ರೀತಿಯಾಗಿಸಿದೆ, ದೇವರನ್ನ ಪ್ರೀತಿಯಾಗಿಸಿದೆ. ಶಿಲುಬೆಯಿಂದ ಇಳಿಸಿದೆವು ಎಂದು ಕೊಂಡವರಿಗೆ, ಶಿಲುಬೆಯಿಂದ ಇಳಿಸಿದೆವು ಎಂದು ಕಂಡವರಿಗೆ ನೀನು ಸೂರ್ಯ ನೆತ್ತರದಲ್ಲಿ ಬೆಳಕಿನ ಪ್ರಭಾವವಾಗಿ, ನೀನು ಸೂರ್ಯನ ನೆತ್ತರದಲ್ಲಿ ಬೆಳಕಿನ ಪ್ರಭಾವವಾಗಿ ಹರಿಯುವುದು ಕಾಣಲೇ ಇಲ್ಲ, ಹರಿಯುವುದು ಕಾಣಲೇ ಇಲ್ಲ. ಅವರ ಕತ್ತಲೆಯ ಮಳೆಯಲ್ಲಿ, ಅವರ ಕತ್ತಲೆಯ ಮಳೆಯಲ್ಲಿ ಬೆತ್ತವಾಗಿ ಕೂಗಾಡಿ ಕೂಗಾಡಿ ನರ್ತಿಸುವರು, ನಿಸ್ಸಂಗವಾಗಿ ಕೂಗಾಡಿ ಕೂಗಾಡಿ ನರ್ತಿಸುವರು. ಈಗ ಜಗ ಹಿಂಸೆಯಂಪುತ್ತಿದೆ ದೇವ, ಈಗ ಜಗ ಹಿಂಸೆಯನ್ನು ಪೂತಿದೆ ದೇವ. ನಿನ್ನಂತೆ ಇದ್ದವರು ಇಲ್ಲಿಂದ ನಿರ್ಗಮಿಸಿದರು, ನಿನ್ನಂತೆ ಇದ್ದವರು ಇಲ್ಲಿಂದ ನಿರ್ಗಮಿಸಿದರು. ಜಗಕ್ಕೆ ಪ್ರೀತಿಯ ಕೊಟ್ಟು ಕೊಟ್ಟು, ಜಗಕ್ಕೆ ಪ್ರೀತಿಯ ಕೊಟ್ಟು ಕೊಟ್ಟು, ಹಿಂಸೆಯನ್ನ ಉಂಡು ಉಂಡು, ಹಿಂಸೆಯನ್ನ ಉಂಡು ಉಂಡು. ಇಲ್ಲಿವರೆಗೂ ಪ್ರಿಯ ವೀಕ್ಷಕರೇ, ಶ್ರೀ ರವೀಂದ್ರನಾಥ್ ದೊಡ್ಡಮೇಟಿ ಸರ್ ಅವರು ಈ ಕ್ರಿಸ್ಮಸ್ ಹಬ್ಬದ ನಿಮಿತ್ತವಾಗಿ ಕ್ರಿಸ್ಮಸ್ ಈ ಒಂದು ಹಬ್ಬದ ಸರ್ವರಿಗೂ ಕೂಡ ಶುಭಾಶಯ ಹೇಳ್ತಾ ಸುಂದರವಾದ ಕವಿತೆಯನ್ನ ರವೀಂದ್ರ ಸರ್ ರಚಿಸಿದ್ದಾರೆ. ಕ್ರಿಸ್ತನ ಪ್ರೀತಿ. ಯೇಸು ಕ್ರಿಸ್ತರು ಹೇಳಿದ್ರು, ನೀವು ವೈರಿಗಳನ್ನ ಪ್ರೀತಿಸಿರಿ, ನಿಮ್ಮ ಅಕ್ಕಪಕ್ಕದವರು ನಿಮ್ಮಂತೆಯೇ ಪ್ರೀತಿಸಿರಿ, ನಿಮ್ಮ ವೈರಿಗಳನ್ನ ಪ್ರೀತಿಸಿರಿ ಅಂತ ಹೇಳಿದ್ರು. ಒಂದೇ ವಾಕ್ಯ, ನಾವೇ ಯಾರು ಏನೇ ಮಾಡಿದ್ರು ಕೂಡ ಅವರನ್ನ ಪ್ರೀತಿಸಿರಿ ಅಂತ ಹೇಳಿ ದೇವರ ವಾಕ್ಯ ತಮ್ಮೆಲ್ಲರೂ ಕೂಡ ಆಶೀರ್ವಾದ ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.